ನಮಸ್ಕಾರ. ನೋಡಿ, ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಈ ಮೂರನೇ ಮನೆ, ಲಗ್ನದಿಂದ ಮೂರನೇ ಮನೆ, ಐದನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ, ಹನ್ನೆರಡನೇ ಮನೆಯಲ್ಲಿ ಅತಿ ಹೆಚ್ಚು ಗ್ರಹಗಳು ಕೂತ್ಕೋಬಾರ್ದು. ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಅತಿ ಹೆಚ್ಚು ಗ್ರಹಗಳು ಕುತ್ಕೋಬಾರ್ದು. ಈ ಗ್ರಹಗಳೆಲ್ಲ ಅತಿ ಹೆಚ್ಚು ಗ್ರಹಗಳು ಇದರಲ್ಲಿ ಕುತ್ಕೊಂಡು ಇದ್ರದ್ದು ಗ್ರಹದ ಒಂದು ದಶಾ ಭುಕ್ತಿಗಳು, ಅಂತರ್ಭುಕ್ತಿಗಳು ನಡೆಯೋ ಸಂದರ್ಭದಲ್ಲಿ ಮನುಷ್ಯ ಕಷ್ಟಕ್ಕೆ ಸಿಲ್ ಸಿಗಾಕ್ಕೊಂತಾನೆ. ವಿಪರೀತ ಕಷ್ಟಗಳು, ಹಣದ ಸಮಸ್ಯೆ, ಸಾಲದ ಸಮಸ್ಯೆ, ವಿಪರೀತ ಹಣದ ಸಮಸ್ಯೆ, ಸಾಲದ ಸಮಸ್ಯೆ ಬಂದ್ಬಿಡುತ್ತೆ. ದುಡ್ಡು ಕೊಟ್ಟು ಲಾಕ್ ಆಗಿಬಿಡ್ತಾರೆ, ಸಿಗಾಕ್ಕೊಂಡ್ಬಿಡ್ತಾರೆ. ವಿಪರೀತ ದಾರಿದ್ರ್ಯಕ್ಕೆ ಒಳಗಾಗಂಥ ಲಕ್ಷಣಗಳು ಕಂಡು ಬರುತ್ತೆ. ಈ ಒಂದು ಮನೆಯಲ್ಲಿ ಗ್ರಹಗಳು ಯಥೇಚ್ಛವಾಗಿ ಕುತ್ಕೊಂಡು ಈ ದಶಾ ನಡೆದು ಬಿಡ್ತು ಅಂದರೆ ಭಾಳ ಕಷ್ಟ. ಅದಕ್ಕೆ ನಮಗೆ ಯಥೇಚ್ಛವಾಗಿ ಹಣ ಪ್ರಾಪ್ತಿಯಾಗಬೇಕು, ಧನ ಪ್ರಾಪ್ತಿಯಾಗಬೇಕು, ಲಕ್ಷ್ಮೀ ಪ್ರಾಪ್ತಿಯಾಗಬೇಕು, ಸಾಲಬಾಧೆಗಳೆಲ್ಲ ನಿವಾರಣೆ ಆಗಬೇಕು, ವಿಪರೀತ ಹಣ ಬರಬೇಕು, ಉದ್ಯೋಗದಿಂದ, ವ್ಯಾಪಾರದಿಂದ, ಅನ್ಯ ಮೂಲಗಳಿಂದ ಬರಬೇಕಪ್ಪ ಅಂದರೆ ನಿಮ್ಮ ನಿಮ್ಮ ಜಾತಕಗಳಲ್ಲಿ ಎರಡನೇ ಮನೆಯಲ್ಲಿ ಗ್ರಹ ಕುಂತಿರಬೇಕು, ಆರನೇ ಮನೆಯಲ್ಲಿ ಗ್ರಹ ಕುಂತಿರಬೇಕು, ಏಳನೇ ಮನೆಯಲ್ಲಿ ಗ್ರಹ ಕುಂತಿರಬೇಕು, ಹತ್ತನೇ ಮನೆಯಲ್ಲಿ ಗ್ರಹ ಕುಂತಿರಬೇಕು, ಹನ್ನೊಂದನೇ ಮನೆಯಲ್ಲಿ ಗ್ರಹ ಕುತ್ಕೊಂಡಿರಬೇಕು. ಎರಡನೇ ಮನೆ ಅಧಿಪತಿ ಹನ್ನೊಂದನೇ ಮನೆಯಲ್ಲಿರಬೇಕು, ಹನ್ನೊಂದನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿರಬೇಕು. ಅತಿ ಹೆಚ್ಚು ಗ್ರಹಗಳು ಎರಡು, ಆರು, ಏಳು, ಹತ್ತು, ಹನ್ನೊಂದನೇ ಮನೆಯಲ್ಲಿ ಕುತ್ಕೊಂಡು ಇದ್ರದ್ದು ದಶಾ ನಡೀತು ಅಂತಂದರೆ, ದಶಾಭುಕ್ತಿ ನಡೀತು ಅಂದರೆ ಸಿಕ್ಕಾಪಟ್ಟೆ ದುಡ್ಡು, ಎಲ್ಲ ಕಡೆಯಿಂದ ದುಡ್ಡು, ಅನ್ಯ ಮೂಲಗಳಿಂದ ದುಡ್ಡು, ಉದ್ಯೋಗ, ವ್ಯಾಪಾರ ಎಲ್ಲ ಕಡೆಯಿಂದನೂ ಮನುಷ್ಯನಿಗೆ ಹಣ ಪ್ರಾಪ್ತಿ ಆಗ್ತಾ ಹೋಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಲಕ್ಷ್ಮೀ ಪ್ರಾಪ್ತಿಗಳು ಆಗ್ತಾ ಹೋಗುತ್ತೆ. ಎರಡನೇ ಮನೆ ಬಂದು ದುಡ್ಡಿನ ಮನೆ, ಕುಟುಂಬದ ಮನೆ, ಸೇವಿಂಗ್ಸ್ ಮನೆ. ಆರನೇ ಮನೆ ವೃತ್ತಿಸ್ಥಾನ, ವೃತ್ತಿಸ್ಥಾನ ಆರನೇ ಮನೆ, ಶ್ರಮಪಟ್ಟು ಕೆಲಸ ಮಾಡ್ತಾರೆ. ಏಳನೇ ಮನೆ ಗಂಡ ಹೆಂಡತಿ ಮನೆ, ವ್ಯಾಪಾರದ ಮನೆ, ಬಿಸ್ನೆಸ್ ಮನೆ. ಹತ್ತನೇ ಮನೆ ಉದ್ಯೋಗದ ಮನೆ, ಸರ್ಕಾರದಿಂದ ಎಲ್ಲ ಕಡೆಯಿಂದ ಫೆಸಿಲಿಟಿ ಬರೋ ಅಂಥ ಹತ್ತನೇ ಮನೆ ಉದ್ಯೋಗದಿಂದ. ಹನ್ನೊಂದನೇ ಮನೆ ಲಾಭ, ಎಲ್ಲ ಕಡೆಯಿಂದ ಲಾಭ. ಈ ಮನೆಗಳು ದಶಾಭುಕ್ತಿಗಳಲ್ಲಿ ಬಂದರೆ ಮಾತ್ರ ಸಿಕ್ಕಾಬಟ್ಟೆ ದುಡ್ಡು ಬರ್ತಾ ಹೋಗುತ್ತೆ. ಇನ್ನು ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್ಪು, ಅತಿ ಕಾಮುಕತನ, ಈ ಲವ್ವು, ಇನ್ನೊಂದು ಮತ್ತೊಂದು ಇಟ್ಕೊಂಡಿರ್ತಾರೆ. ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ ಇವೆಲ್ಲ ಯಾವಾಗ ನಡೆಯುತ್ತೆ ಮನುಷ್ಯನಿಗಂದರೆ ಚಂದ್ರದಶೆ, ರಾಹುದಶೆ, ಬುಧದಶೆ, ಶುಕ್ರದಶ ಬಂದಾಗ. ದಶಾ ಭುಕ್ತಿ, ಅಂತರ್ಭುಕ್ತಿ, ಪ್ರತ್ಯಂತರ ಭುಕ್ತಿ, ಸೂಕ್ಷ್ಮ ಭುಕ್ತಿ ಒಳಗಡೆ ಚಂದ್ರ, ರಾಹು, ಬುಧ, ಶುಕ್ರ ಈ ಒಂದು ಗ್ರಹದಲ್ಲಿ, ಈ ಗ್ರಹದ ನಕ್ಷತ್ರಗಳಲ್ಲಿ ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದಿರುತ್ತೆ. ಹಂಗಾಗಿ ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲಿಗಲ್ ರಿಲೇಷನ್ಶಿಪ್ ಇವೆಲ್ಲ ಇಟ್ಕೋತಾ ಹೋಗ್ತಾರೆ. ಮನುಷ್ಯ ಯಾಕೆ ಈ ರೀತಿ ಮಾಡ್ತಾನೆ ಅಂತಂದರೆ ಈ ಒಂದು ಗ್ರಹದ ಇನ್ಫ್ಲೂಯೆನ್ಸಸ್ಸು ಮನುಷ್ಯನಿಗೆ ಒಂದು ಇನ್ಫ್ಲೂಯೆನ್ಸ್ ಮಾಡ್ತಾ ಇರುತ್ತೆ. ಅದಕ್ಕೋಸ್ಕರ ಜಾತಕ ಇಲ್ಲಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಮಸ್ಕಾರ.